ಮನೆಯಲ್ಲೇ ಹೆಲ್ತಿಯಾಗಿ ಹೇರ್ ಆಯಿಲ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈ ಹೇರ್ ಆಯಿಲ್ಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ. ಭೃಂಗರಾಜ್, ಓಂಕಾಳು, ಕಾಳು ಜೀರಿಗೆ ಒಂದೆಲಗ, ವೀಳ್ಯದೆಲೆ, ಸಾಂಬಾರ್ ಬಳ್ಳಿ, ತುಳಸಿ, ಗರಿಕೆ, ಕೊಬ್ಬರಿ ಎಣ್ಣೆ ಹಾಗೆ ಪಚ್ಚೆ ಕೊರಳು. ಭೃಂಗರಾಜ್ನ ಯಾಕೆ ಯೂಸ್ ಮಾಡೋದು ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಹಾಗೆ ಹೇರ್ ಗ್ರೋತ್ನ ಜಾಸ್ತಿ ಮಾಡುತ್ತೆ. ಆ್ಯಂಡ್ ಓಮಕಾಳು ಹೇರ್ ಗ್ರೋತ್ನ ಜಾಸ್ತಿ ಮಾಡೋದ್ರ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳನ್ನು ಹೊಂದಿರುತ್ತೆ. ಆಮೇಲೆ ಕಾಳು ಜೀರಿಗೆ, ಕಾಳು ಜೀರಿಗೆ ಹೇರ್ ಡ್ಯಾಮೇಜ್ನ ರೆಡ್ಯೂಸ್ ಮಾಡುತ್ತೆ, ಒಂದೆಲಗ ಸ್ಪ್ಲಿಟ್ ಎಂಡ್ಸ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡುತ್ತೆ, ಕೂದಲು ಉದುರುವಿಕೆಯನ್ನು ಕೂಡ ಕಡಿಮೆ ಮಾಡುತ್ತೆ. ವೀಳ್ಯದೆಲೆ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಸಾಂಬಾರ್ ಬಳ್ಳಿ ಬಂದು ವಾಟರ್ ಕಂಟೆಂಟ್ಸ್ ಜಾಸ್ತಿ ಇರೋದ್ರಿಂದ ಹೇರ್ ಗ್ರೋತ್ಗೆ ಸಹಾಯ ಮಾಡುತ್ತೆ. ತುಳಸಿ ಏನು ಸ್ಕ್ಲಾ ಸ್ಕ್ಯಾಲ್ಪಲ್ಲಿ ಏನಾದರೂ ನಿಮಗೆ ಇಚ್ಚಿಂಗ್ನೆಸ್ಸು ಅಥವಾ ಡ್ರೈನೆಸ್ ಇರುತ್ತೋ ಅದನ್ನು ಕಂಟ್ರೋಲ್ ಮಾಡುತ್ತೆ. ಗರಿಕೆ ವಿಟಮಿನ್ ಬಿ ಮತ್ತು ಸಿ ಇರೋದ್ರಿಂದ ಹೇರ್ ಗ್ರೋತ್ಗೆ ಸಹಾಯ ಮಾಡುತ್ತೆ. ಕೊಬ್ಬರಿ ಎಣ್ಣೆ ಹೇರ್ಗೆ ಶೈನ್ ಕೊಡುವಂಥ ಶಕ್ತಿ ಹೊಂದಿರುತ್ತೆ. ಹಾಗೆಯೇ ಹೇರ್ ಬ್ಲ್ಯಾಕ್ ಬ್ಲ್ಯಾಕ್ ಇರೋರ್ದು ವೈಟ್ ಆಗಿದ್ದರೆ ಅದನ್ನು ಶೈನ್ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಪಚ್ಚೆಕೊರಳು ಆಯಿಲ್ಗೆ ಸ್ಮೆಲ್ಲನ್ನು ಕೊಡುತ್ತೆ. ಹಾಗೆ ಇದಿಷ್ಟನ್ನು ಚೆನ್ನಾಗಿ ಕಾದಿರುವಂಥ ಏನು ಕೊಕೊನೆಟ್ ಆಯಿಲಲ್ಲಿ ಹಾಕಿದರೆ ಈ ಥರ ಕಪ್ಪು ಬಣ್ಣ ಆಗುವವರೆಗೂ ಸಣ್ಣ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ನೀವು ಹೇರ್ ಆಯಿಲ್ನ. ಹೇರ್ ಆಯಿಲು ಕುದ್ದ ಮೇಲೇ ನಿಮಗೆ ಅದರ ಏನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅವೆಲ್ಲ ಆ ಗುಣಗಳನ್ನು ಬಿಟ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಚೆನ್ನಾಗಿ ಹೇರ್ನ ಹೇರ್ ಆಯಿಲು ಚೆನ್ನಾಗಿ ಅದರ ಏನು ಇಂಗ್ರೀಡಿಯೆಂಟ್ಸ್ ಜೊತೆ ಮಿಕ್ಸ್ ಆಗಿದಾಗ ನಿಮಗೆ ಕಲರ್ ಚೇಂಜ್ ಆಗಿ ಒಂದು ಏನು ಹಸಿರು ಬಣ್ಣದ ಕಲರ್ಗೆ ಕನ್ವರ್ಟ್ ಆಗುತ್ತೆ. ಹಾಗೆ ಕಂಪ್ಲೀಟ್ ಕೂಲ್ ಆದಮೇಲೆ ಈ ಥರ ಸೋಸೋ ಒಂದು ಇದನ್ನು ಇಟ್ಕೊಂಡ್ಬಿಟ್ಟು ಜರಡಿನ ಇಟ್ಕೊಂಡು ನಿಧಾನವಾಗಿ ಸೋಸಿದ್ರೆ ನಿಮಗೆ ಮನೆಯಲ್ಲೇ ಹೆಲ್ತಿಯಾಗಿ ಹೇರ್ ಆಯಿಲ್ನ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ಬ್ಯಾಡ್ ಸ್ಮೆಲ್ ಅಥವಾ ಯಾವುದೇ ರೀತಿಯ ಅಂಥ ಒಂದು ಕಲರ್ ಆ್ಯಡ್ ಆಗಿರುವಂಥ ಸಿಚುವೇಷನಲ್ಲಿ ಇರುತ್ತಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡಿ ಗ್ರೀನ್ ಕಲರಲ್ಲಿ ಕಾಣುತ್ತೆ. ಈ ಹೇರ್ ಆಯಿಲ್ ಬೆನಿಫಿಟ್ನೆಲ್ಲ ತಿಳಿಸ್ಕೊಟ್ಟಿದ್ದೀವಿ, ಮನೆಯಲ್ಲೇ ಟ್ರೈ ಮಾಡಿ ನೋಡಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ತಿಳಿಸ್ಕೊಡಿ.